ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಅನ್ಗೂಡು ಮುದುನೂರು ಅಣ್ಣಾರಿಲ್ಲೇ ಇದ್ದಾರೆ. ಸೊ ಶುಂಠಿ ಅವತ್ತು ವಿಸಿಟಿಗೆ ಬಂದಿದ್ದು, ಮತ್ತು ಇವತ್ತು ಬಂದಿದ್ದೀನಿ. ಹಿಂಗೆ ಹೋಗೋಣ. ಪ್ರತಿ ವರ್ಷ ಬೆಳೀತಿದ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಏನು ಅನ್ನಿಸ್ತಣ್ಣ?
ಸರ್, ಈ ವರ್ಷ ಬಿಸಿಲು ಜಾಸ್ತಿ ಆಯಿತು.
ಹ್ಞೂ.
ಗಿಡ ಯಾಕೋ ನಮಗೆ ಸಮಾಧಾನ ಇಲ್ಲ.
ಹ್ಞೂ.
ಅದೇ ಮಾರ್ಚಿ ಲಾಸ್ಟ್ ನಾಟಿ ಅವೆಲ್ಲ ಹೌದು ಚೆನ್ನಾಗಿದೆ.
ಹ್ಞೂ. ಹಾಂ, ಲಾಸ್ಟಿಗೆ.
ಸರ್, ಈ ಸಲ ತೊಂದರೆ ಇಲ್ಲ. ಈಗ ನೋಡಿ, ಸುಳಿ ಎಲ್ಲ ಭಾರಿ ಚೆನ್ನಾಗಿ ಬರ್ತವೆ.
ಹ್ಞೂ. ಹ್ಞೂ.
ಇಲ್ಲಿ ಗಂಟ ಸ್ವಲ್ಪ ಏಟ್ ಕೊಟ್ಟು ಸೊ ಹಿಂಗಲ್ಲ ಶುಂಠಿ ಇರಬೇಕಾಗಿದ್ದು, ಹಿಂಗಲ್ಲ, ಇನ್ನೂ ಭಾರಿ ಚೆನ್ನಾಗಿರ್ಬೇಕಾಗಿತ್ತು.
ಹ್ಞೂ. ಹಾಂ. ಹಾಂ. ಹ್ಞೂ. ನಿಮ್ಮದು ಬಿಸಿಲಿಗೆಲ್ಲ ಸುಟ್ಟೈತಣ್ಣ ಎಲೆ?
ಎಲ್ಲಿ ಸುಮಾರು ಸುಟ್ಟಿ ಇತ್ತೀಚೆಗೆ ಬಂದಿರೋ ಅಲ್ಲೇ.
ಹ್ಞೂ. ಹ್ಞೂ.
ಏನು ಕೆಲಸ ಮಾಡೋಕ್ಕಾಯ್ತಲ್ಲ ಸರ್.
ಹ್ಞೂ.
ಫಸ್ಟ್ ಕೆಲಸ ಮಾಡೋಕ್ಕೆ ಮಳೆ ಇಲ್ಲ.
ಹ್ಞೂ.
ಈಗ ಕೆಲಸ ಮಾಡಿ ಎಲ್ಲನೂ ಪಾಕಕ್ಕೆ ಕೊಡವ ಅಂದರೆ
ಹ್ಞೂ.
ಬಿಡುತ್ತೆ ಬಿಡ್ತದೆ.
ಬಿಡ್ತಾ ಇಲ್ಲ. ಅದು ಲಾಸ್ಟಿಗೆ ಅಂದ್ರೆ ಆ ಬಿಳಿಕೆರೆ ತಾವು ಹಾಕಿದ್ದು ಮಾರ್ಚಲ್ಲಿ ಹಾಕಿದ್ದಣ್ಣ ಅದು?
ಹಾಂ, ಇಲ್ಲಿ ಏಪ್ರಿಲು.
ಹ್ಞೂ.
ಏಪ್ರಿಲ್ 8.
ಹ್ಞೂ ಹ್ಞೂ ಹ್ಞೂ. ಏಪ್ರಿಲ್ 8ರಲ್ಲಿ ಹಾಕಿದ್ದಾ?
ಹಾಂ,
ಹಂಗಾರೆ ಅದು ಚೆನ್ನಾಗಿರುತ್ತೆ.
ಸೂಪರ್ ಆಗಿತ್ತು.
ಮಣ್ಣು ಕಟ್ಸಿದ್ದೀರಾ?
ಎರಡು ಇದೆ ಮೊನ್ನೆ.
ಹ್ಞೂ.
ಬತ್ತು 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 ಮಳೆ ಕಮ್ಮಿ ಮಳೆ ಬರ್ತದೆ.
ಹ್ಞೂ.
ಸ್ಟಾಪ್ ಮಾಡಿಸ್ತೀನಿ.
ಅಂದರೆ ಸಲ ಸಲ ವರ್ಷಕ್ಕೂ ಈ ವರ್ಷಕ್ಕೂ ಸ್ಯಾಟಿಸ್ಫಿಕೇಷನ್ ಇಲ್ಲ ನಿಮಗೆ ನನ್ನ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ.
ಬಟ್ ಆದರೆ ಈಗ ಒಂಚೂರು ನೋಡಂಗೆ ಐತೆ ಅಲ್ಲ?
ಹಾಂ, ಈಗ ಪರವಾಗಿಲ್ಲ.
ನಿಮ್ಮದು ಎಲ್ಲ ಎಲೆ ಸುಟ್ಟೈತಣ್ಣ ಅಲ್ಲಿ ಆ ಕಡೆ?
ಹ್ಞೂ, ಭರ್ಜರಿ ಎಲ್ಲ ಸುಡ್ತು.
ಹ್ಞೂ.
ಇಲ್ಲ ಗಿಡ ಎಲ್ಲ ಎಲ್ಲ ಹಂಗೆ ಕೊಡ್ತಿತ್ತು.
ಹ್ಞೂ.
ಈಗ ನೋಡಿ, ಈಗ ಬರ್ತಾರದು ಸುಳಿ.
ಹ್ಞೂ.
ಈಗಲ್ಲ ಇಲ್ಲಿ ನೋಡಿ, ಇವೆಲ್ಲ ಈಗಲ್ ಸುಳಿ ಸುಳಿ ಕೂತ್ಬಿಟ್ಟಿತ್ತು.
ಹ್ಞೂ. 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 ಎದ್ದಾಳ್ತಿರ್ಲಿಲ್ಲ, ಹಂಗೆ ಗಿಡ ಕುಂತ್ಬಿಟ್ಟೈತೆ.
ಹ್ಞೂ.
ಎಲ್ಲ ತಲೂ ಅದೇ ಸಮಸ್ಯೆ ಕಣಣ್ಣ, ಕುಂತೈತೆ ಗಿಡ.
ಈಗೇನಿಲ್ಲ, ಈಗ ನೋಡಿ ಚೆನ್ನಾಗಿ ಬರ್ತದೆ ಸುಳಿ. ಬರ್ತದೆ, ಏನು ತೊಂದರೆ ಇಲ್ಲ. ಅಂದರೆ ಈ ಟೈಮ್ಗೆ ಈ ಬೆಳೆ ಅಲ್ಲ.
ಹ್ಞೂ. ಈ ಟೈಮಿಗೆ ನಿಮ್ಮ ಲೆಕ್ಕಾಚಾರ ಬೇರೆ ಬಿಡಿ, ನಂಗೆ ಗೊತ್ತು. ಅಲ್ಲಿಗೆ ಎಷ್ಟು ತಿಂಗಳಾದಂಗೆ ಆಯ್ತು ಇದು?
ಸರ್, 3 ತಿಂಗಳ ಮೇಲೆ 3 ದಿನ ಇವತ್ತಿಗೆ
ಹ್ಞೂ. ನೋಡಿ, ಹೋದ ಸತಿ 3 ತಿಂಗಳ ಮೇಲೆ 3 ದಿನ ಫುಲ್ ಕೂಡಿಕೊಂಡೇ ಹೋಗಿತ್ತು.
ಸುಮಾರು ಕೊಡ್ಬಿಟ್ಟಿತ್ತು.
ಹ್ಞೂ.
ಎಲ್ಲ ಹಂಗಿತ್ತು, ಎಲ್ಲ ಈ ಥರ ಹಂಗಿತ್ತು.
ಹ್ಞೂ. ಆ ಕಡೆ ನೆರಳಲ್ಲಿರೋ ಚೆನ್ನಾಗೈತೆ.
ಹ್ಞೂ,
ನೆರಳಲ್ಲಿರೋದು.
ಪ್ಲ್ಯಾನ್ ಇಲ್ವಲ್ಲ, ಇಲ್ಲಿ ಒಂದು ಮರ, ಅದೊಂದು ಮರ, ಅದೊಂದು ಮರ.
ಹ್ಞೂ. ಅಲ್ಲೇ ಬಿಳಿಕೆರೆ ಚೆನ್ನಾಗೈತೆ.
ಹಾಂ, ಬೆಳಗ್ಗೆ ಸರ್.
ಅದು ಎಷ್ಟು ದಿನ ಆಯ್ತಣ್ಣ? ಅದು ಇದು ಒಟ್ಟು ಎಷ್ಟು ಎಕರೆ ಅಣ್ಣ ಇದು?
1 ತಿಂಗಳ ಮೇಲೆ 10 ದಿನ ಆಯ್ತು ಅದು. ಇದು 5.
ಇದು 5, ಅದು 3, 8 ಎಕರೆ ಅಷ್ಟೇ ಈ ವರ್ಷ.
8. ಜಾಸ್ತಿ ಮಾಡಿದೆ, ಮಾಡಿದಿಲ್ದಂದ್ರೆ ಒಳ್ಳೇದಾಯ್ತು.
ಹ್ಞೂ. ಮಾಡಿಲ್ದಲೇ ಇರೋದು. ಹುಳ ಸಿಕ್ಕಾಪಟ್ಟೆ ಕಡ್ದ್ಬಿಟ್ಟೈತೆ.
ಹುಳ ಕಡ್ದೈತೆ. ಈಗ ಔಷಧಿ ಕೊಡ್ಬೇಕಾ?
ಹ್ಞೂ, ಒಡದ್.
ಔಷಧಿ ಕೊಡ್ಬೇಕಂದ್ರೆ ಗೊಬ್ಬರ ಕೊಟ್ಬಿಡ್ತೀನ,
ಹ್ಞೂ.
ಅದು ಅದೇ ಕೆಲಸನೇ ಸರಿ ಆಯ್ತಲ್ಲ ಈ ಸಲ ಯಾಕೋ.
ಹ್ಞೂ
ಈಗ ಒಂದೇ ಸಲ ಅದಕ್ಕೆ ಕೆಲಸ.
ಹ್ಞೂ
ಮತ್ತು ಮಣ್ಣು ಹಾಕಿದ್ಮೇಲೆ ಸ್ವಲ್ಪ ಒಣಗಬೇಕಾಯ್ತು ಭೂಮಿ.
ಹ್ಞೂ ಒಣಗಲಿಲ್ಲ, ಹಿಂದೆನೇ ಮಳೆ ಬಂತು.
ಹಿಂದೇನ ಮಳೆ ಬಂತು.
ಎಲ್ಲದಕ್ಕೂ ಹಾಕ್ಸಿರ ಮಣ್ಣು?
ಇಲ್ಲ, ಇಲ್ಲಿವರೆಗೆ ಇದೊಂದು ಪೈಪಿಂದ ಈಗ ಹಾಕವ್ರೆ, ಆಚೆ ಹಾಕಿಲ್ಲ.
ಹ್ಞೂ ಹ್ಞೂ ನಿಮ್ಮದು ಎಲ್ಲ ಸುಟ್ಬಿಟ್ಟೈತಣ್ಣ ಶುಂಠಿ.
ಸುಮಾರು ಇಲ್ಲಿ ಎಷ್ಟೊಂದು ಸುಡುತ್ತೆ.
ಹ್ಞೂ
ಈಗ ಬರ್ತಾರೆ ಸುಳಿಗಳು ಅಷ್ಟೇ ಸರಿ ಐತೆ ಇರೋದು.
ಹ್ಞೂ ಇದು ಬಿಸ್ಲಿಗೆ ಸುಟ್ಟಿರೋದ ಬೆಂಕಿ ರೋಗ ನಿಮ್ಮ ಪ್ರಕಾರ?
ಬಿಸಿಲು ಬಿಸಿಲು ಬಿಸಿಲು.
ಬಿಸ್ಲಿಗ.
ಬೆಂಕಿ ರೋಗ ಬರಬೇಕು ಅಂದ್ರೆ ಇನ್ನೂ 2 ತಿಂಗಳು ಬೇಕು.
ಹ್ಞೂ
ಅಲ್ಲಿ ಅಲ್ಲಿ ನುಗ್ಗುತ್ತಿ ನೀರು.
ಕೆಲವೊಂದಣ್ಣ ಈಗಲೇ ಎಲ್ಲ ಕೆಂಪ್ಕೊಳಕಣ, ಇನ್ನು ಒಂದೊಂದು ಮರಿನೂ ಬಂದಿಲ್ಲ ಪಕ್ಕದಲ್ಲಿ.
ಹಾಂ ಹಾಂ ಬೀಜ ಅಂತ ಬಿಸಿಲು ಜಾಸ್ತಿ ಆಯ್ತಲ್ಲ ಸರ್, ಬೀಜ ಬಸ್ತಾಗ್ಬಿಡುತ್ತೆ.
ಬೀಜದ ಎಫೆಕ್ಟೇ ಅಲ್ವಾ ಅದು? ಹ್ಞೂ ಹ್ಞೂ
ನಮ್ಕೊಳ್ಳೋ ದೇವ್ರ ದಯದಿಂದ ಎಲ್ಲೂ ಇಲ್ಲ, ಬರೋದು ಬೇಡ.
ಹ್ಞೂ ನಾನು ಈ ಸತಿ ಒಂದು ಟ್ರಯಲ್ ಬೀಜೋಪಚಾರ ಮಾಡಿಸಿದ್ದೀನಿ. ಹೋದ ಸತಿ ವರ್ಕೌಟ್ ಆಯ್ತಣ್ಣ, ಆ ಬೀಜೋಪಚಾರ ಮಾಡಿಸಿದ್ದೀನಿ, ಅದು ನೋಡ್ತೀನಿ.
ಹಾಂ, ಬರ್ಬೇಕು ಸರ್ ಸುಳಿ.
ಹ್ಞೂ ನೋಡಿ ಈಗ ಬರ್ತಾಯ್ತಲ್ಲ ನುಗ್ಗಿ ಫೋರ್ಸಾಗಿ.
ಹ್ಞೂ
ಈ ಫೋರ್ಸಲ್ಲಿ ಬಂದಿಲ್ಲ, ಅಲ್ಲಿಗೆ ಕುಂತಿತ್ತು ಗಿಡ.
ಕಡ್ಡಿ ಸ್ಟ್ರೆಂತ್ ಅದೇ ತೊಂದರೆ ಇಲ್ಲ, ಕಡ್ಡಿ ಸ್ಟ್ರೆಂತ್ ಎಲ್ಲ ಐತೆ, ಬರ್ತದೆ, ಕಾಯ್ಬೇಕು.
ಹ್ಞೂ ಎಲ್ಲಿ ಆ ಕಡೆ ಕೊಚ್ಕೊಂಡು ಹೋಯ್ತಣ್ಣ?
ಅಲ್ಲಿಂದ ಅಲ್ಲಿ ಗಂಟೆ ಕೂತಿರ್ತೀವಿ.
ಹ್ಞೂ
ಕೊಚ್ಬೇಕಾದ್ರೆ ಕಾರಣ ಹೆಂಗೆ ಅಂದರೆ ಅಲ್ಲಿ ಸತ್ಯ ಕಟ್ಕೊಬಿಡ್ತದೆ ಚರಂಡಿಗೆ.
ಹ್ಞೂ ಹ್ಞೂ ನೀರು ಹಾಕಿ ಜಾಗ ಆಗಲಿಲ್ಲ, ಮೇಲೆ ಹೊರಟ್ಬಿಡ್ತು.
ಹ್ಞೂ
ಅಲ್ಲೊಂದು ಅರ್ಧ ಎಕರೆ ಕಾರಣ ಪೂರ್ತಿ ಬೆಡ್ಡೆ ಕೊಚ್ಚೋಗ್ಬಿಟ್ಟೈತಿ.
ಹ್ಞೂ ನಮ್ಮ ಸ್ನೇಹಿತಂದು ಒಬ್ಬ ನಂಗೆ ಏನೇನೋ ವಿಡಿಯೋ ಮಾಡಿದ್ವಿ, ಎಲ್ಲ ಗೊತ್ತ ಇಲ್ಲಿ ನೋಡಿ ಗೊಬ್ಬರವ ಹೆಂಗೆ ತೆಗಿತಾದೆ ಇದು,
ಹ್ಞೂ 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 ನೀವು ಕೊಟ್ಟಿರೋ ಗೊಬ್ಬರ ಎಲ್ಲ ಕಳೆನೇ ತಿಂತೈತೆ.
ಏನು ಫಾಸ್ಟಾಗಿ ತೆಗಿತಾದೆ. ತಿನ್ಬಿಟ್ಟು ಇಲ್ಲಿ ಗಂಟೆ ಹಾಕಿದ್ರು, ಮಳೆ ಬರ್ತಾ ನಿಲ್ಲಿಸ್ಬಿಡೆ.
ಹ್ಞೂ ಹ್ಞೂ ಈ ಕಡೆಗೆ ಮಣ್ಣು ಹಾಕಿಲ್ಲ.
ಹ್ಞೂ ಹ್ಞೂ
ತಗ್ಗಲ್ಲಿ ಒಂಚೂರು ಚೆನ್ನಾಗಿ ಮನ್ಸಾಗಿ ಕಾಣಿಸ್ತೈತ ತಗ್ಗಲ್ಲಿ.
ಎಲ್ಲ ಕಡೆ ಚೆನ್ನಾಗೈತೆ.
ಹ್ಞೂ
ನನ್ಗೆ ಅದೊಂದು ಜಾಗ ಮತ್ತು ಅಲ್ಲೊಂದು ಜಾಗ ಬರುತ್ತೆ
ಹ್ಞೂ
ನೋಡಿ, ಅಲ್ಲೊಂದು ಅಷ್ಟಾಗಲ್ಲ.
ಹ್ಞೂ ತಗ್ಗು.
ಹ್ಞೂ ಬಿಸ್ಲೇಟೆ ನಮಗೆ ಸೋಗು ಸಾಲಿಲ್ಲ ಈ ಸಲ.
ಹ್ಞೂ ಅಣ್ಣ ಹೆಂಗೆ ಹುಟ್ಟಿತ್ತು ಗೊತ್ತೇನಣ್ಣ?
ಹ್ಞೂ
ಈ ಸೋಗ್ ಬಿಗ್ಗ ಕೊಟ್ಟಿದ್ರು ಮಾತ್ರ ಅಣ್ಣ.
ಇದು ನೋಡಿ
ನೀವು ಹೇಳ್ತಿದ್ರಲ್ಲ ಕಬ್ಬಿನ ಸೋಗ್ ಬಿಗ್ಗ ಕೊಟ್ರೆ ಹೆಂಗೆ ಹುಟ್ಟುತ್ತೆ ಗೊತ್ತೇನು ಶುಂಠಿ ಅಂತ.
ಹ್ಞೂ
ಇಷ್ಟು ಹೈಟ್ ಇತ್ತಣ್ಣ ಹುಟ್ಬೇಕಾರೇನೆ, ಅದೇ ಕೊಚ್ಕೊಂಡು ಹೋಗಿರೋದು.
ಹ್ಞೂ ಹಾಂ
ಫೋಟೋ ತೋರಿಸ್ತೀನಿ ತಡ್ರಿ, ಹಾಕಿದ್ನಲ್ಲ ಸ್ಟೇಟಸಿಗೆ.
ಇಲ್ಲಿ ನೋಡಿ, ಇಲ್ಲೆಲ್ಲ ಉಳ್ಳಿರೋದು ನೀರು, ದೊಡ್ಡ ಡ್ರೈನೇಜು ಇದು ಹಿಡಿದಾನೆ ಮೇಲೆ ಉಳ್ಳಿರೋದು.
ಹ್ಞೂ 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 ಫುಲ್ ಎಲ್ಲ ಕಡೆಯಿಂದಲೂ ಕೊಚ್ಕೊಂಡ್ಬಂದೈತೆ.
ಹುಡುಗರು ಇರ್ತವೆ ಯಾರನ್ನಾರು ಅಂದರೆ ಗುತ್ತಿಗೆ ಕೊಡ್ಬೋದು ಅಂದರೆ ಯಾರು ಹುಡುಗರು ಸಿಕ್ಕಲ್ಲ.
ಎಲ್ಲಿ ಕಟ್ಕೊಂಡೈತೆ? ಇಲ್ಲಿ ಕಟ್ಕೊಂಡೈತಣ್ಣ.
ಎಲ್ಲಿದ್ದಿ? ಏನಕ್ಕೆ ಹೋಗಿದ್ದಿ? ಹಾಂ,
ಇಲ್ಲ ಮಲ್ದ ಹೆಜ್ಜೆನ, ನಾಯಿ ಹೆಜ್ಜೆನ, ಚಿರತೆ ಹೆಜ್ಜೆನ.
ಇಲ್ಲಿ ಒಂದು ಆಳಿದ್ರೆ ಬೇಕಾಗಿತ್ತು ನನಗೆ. ಒಬ್ಬ ಏನಿಲ್ಲ, ಅದು 1 ಗಂಟೆ ಟೈಮ್ ಕೆಲಸ ಸುರೇಶ ಅಷ್ಟೇ.
ಹ್ಞೂ, ಅವ್ರದ್ದು ಹಿಂಗೆ ಕಾರಣ ಎಲ್ಲ ಕೊಚ್ಕೊಂಡಿರೋದು.
ಹಾಂ, 1 ಗಂಟೆ ಟೈಮ್ ಕೆಲಸಕ್ಕೆ ನಾನು ಒಂದು ದಿನದ ಕೂಲಿನೇ ಕೊಡ್ತೀನಿ ಅಂದರು ಬರೋನ್ಗೆ. ಇಲ್ಲಿ ಅದೇ ನಿಮ್ಮ ಹೊಲ್ತವು ನಿಮ್ಮ ಸ್ಟಾರ್ಟರ್ ಪಕ್ಕ ಅದು ಪಟ್ಟೆ ಸಿಗ್ತದೆ ನೀರು. ಇಲ್ಲಿ ಎತ್ತಾಕ್ಬೇಕಷ್ಟೇ. ನೀನು ಸಿಗ್ತಾರಾ? ಸಿಗ್ತಾರಾ?
ಅಲ್ಲ ಎಷ್ಟಣ್ಣ? 1 2 3 4 5 6 7 7 ಬತ್ತಾವಲ್ಲ ಅಣ್ಣ ಅದೇ ಮೊಳಕೆ ಎಲ್ಲ ಸಖತ್ ಬತ್ತಾವೆ.
ಹಾಂ, ಬರ್ತಾದೆ.
ಹ್ಞೂ
ಅದೇ ಇಲ್ಲಿ ಹಿಂಗಾಯ್ತದಲ್ಲ, ಕೆಲಸ ಮಾಡೋಕ್ಕಾಯ್ತಾ?
ಹ್ಞೂ, ಎಲ್ಲ ಕೊಚ್ಚಾಕ್ಬಿಟ್ಟೈತೆ.
ಹ್ಞೂ,
ಶುಂಠಿ ಹೆಂಗೆ ಹುಟ್ಟುತ್ತೆ. ಹ್ಞೂ, ಒಂದರಿಂದ ಹೊಡೆದು ಬೆಲ್ಟು
ಹಾಂ, ಹ್ಞೂ.
ಶುಂಠಿ 1 2 3 ಇದ್ರಲ್ಲಿ ಒಂದು ಬತ್ತೈತೆ. ಹೊಡ್ಕೊಂಬೇಕಾಯ್ತು ಈಗ, ಒಳ್ಳೆ ಟೈಮ್ ಅದಕ್ಕೆ. ಹ್ಞೂ, ಆದರೂ ಹುಳ ಸಿಕ್ಕಾಪಟ್ಟೆ ತಿಂದ ಬೇಡ ವರ್ಷ ವರ್ಷಕ್ಕಿಂತ ಈ ವರ್ಷ.
ಈ ವರ್ಷ
ಹ್ಞೂ, ಅದೇ ಬಿಸಿಲಿತ್ತಲ್ಲ, ಏನೂ ಕೊಡೋಕ್ಕಾಗಿಲ್ಲ.
ಏನೂ ಕೊಡೋಕ್ಕಾಗಲಿಲ್ಲ, ಎದುರುಬಿಟ್ಟೆ.
ಹ್ಞೂ, ಪೂರ್ತಿ ಸುಟ್ಟೋಗ್ಬಿಟ್ರೆ ಏನು ಮಾಡೋದು ಅಂತ. ಏ ನಮಗೂ ಯಾರಿಗೂ ಗೊತ್ತಿಲ್ಲ ಬಿಡ್ರಿ, ಯಾರಿಗೂ ಗೊತ್ತಿಲ್ಲ ಈ ಬಿಸಿಲಲ್ಲಿ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ.
ಸರ್ ಕೊಟ್ಟರೆ ತಗೊಳ್ಳೋದಿಲ್ಲ, ಸುಮ್ಮನೆ ಕೊಟ್ಟು ವೇಸ್ಟ್ ಅಂದ್ಬಿಟ್ಟು ನಾನು ನೆಗ್ಲೆಕ್ಟ್ ಮಾಡಿದೆ.
ಹ್ಞೂ, ಏಕನ ಇದೆಲ್ಲ ಪೂರ್ತಿ ಬಿಡಿಸ್ಬೇಕು. ಮೊಲ ಇದಾವ ಇಲ್ಲಿ ಜಾಸ್ತಿ? ಇಲ್ಲೂ ಎಲ್ಲ ಹೋಗೈತಲ್ಲಣ್ಣ, ಇಲ್ಲೂ ಎಲ್ಲ ಹೋಗೈತೆ.
ಹಾಂ, ಮದೇವ ಎಲ್ಲಿದೆ ಮದೇವ?
ಓಹೋ,
ಇಲ್ಲಿ ನಾನು ಒಂದು ಕೆಲಸ ಕೊಡ್ತೀನಿ ನಿಮಗೆ ಬೈಲಿ. ಅಲ್ಲ, ನೀನು ಹೋಗ್ಬಿಡುವೆ, ಆಮೇಲೆ ಬಂದ್ ಮಾಡಿವೆ. ಅದೇನಿಲ್ಲ, ಸಿಂಪಲ್ ಕೆಲಸ, ಕಾಂಟ್ರಾಕ್ಟು. ಏನಿಲ್ಲ, ಒಂದು ಎರಡು ಗುತ್ತಿಗಳು ಕೊಚ್ಬಿಟ್ಟು ತೆಗಿಯೋದು ಅಷ್ಟೇ. ಒಂದು ಆಳು ಕೂಲಿ ಕೊಡ್ತೀನಿ. ಬೈಲಿ ಹಂಗೆ ಹೋಗ್ಬಿಡುವೆ ಬೈಗ. ಈಗ ಇಲ್ಲಿ ಇದು ನೋಡಿ, ಇಲ್ಲಿ ನೀವು ಕಲ್ಲೋರ್ತಾ ಇದ್ರಿ ಅಲ್ವಾ? ಬೈಲಿ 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 ಬೈಲಿ, ಬೇಗ.
ತಾಯಿ ಹೆಂಗಿರ್ತಾಳೋ ಮಕ್ಳಂಗೆ ಅಂತ ಇರಲ್ಲ, ತಾಯಿ ಹೆಂಗಿರ್ತಾಳೋ ಮಕ್ಳಂಗೆ ಅಂತಿರಲ್ಲ.
ಸರ್,
ಆನೆ ಹೊಟ್ಟೆ ನೋಡಿ, ಆನೆ ಹೊಟ್ಟೆದು ಹೆಂಗ್ ಹೊಡೆದೈತೆ ಶುಂಠಿ, ಇಲ್ಲಿ ಕಾಣಿಸುತ್ತೆ ಅಲ್ಲ.
ಫೋನ್ ಎತ್ತಲ್ಲ ಅಣ್ಣ ಅವರು, ಫೋನ್ ರಿಸೀವ್ ಮಾಡಿಲ್ಲ. ಅವ್ರು ಮಾಡಿದ ತಕ್ಷಣ ಮಾಡ್ತೀನಿ.
ಅಣ್ಣ, ಇದು ಎಲ್ಲ ಸ್ವಂತ ಜಮೀನಾ? ಇದು ಸ್ವಂತ ಜಮೀನಲ್ಲ, ಇದು ಮಾಡ್ಕೊಂಡಿರೋದೆ. ಸ್ವಂತದ್ದೆಲ್ಲೈತೆ?
ಹ್ಞೂ.
ಇಂಥ ಶುಂಠಿ ಹಿಂಗೆ ಹೋದ್ರೆ ಹೊಟ್ಟುರಿ ಅಲ್ವ.
ಸಾಹೇಬ್ರೆ, ಹಿಂಗೇನೆ ಹಿಂಗೇನೆ ಹಿಂಗೆ ಒಬ್ಬೊಬ್ಬರು ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ
ನೋಡಿ, ಯಾವುದೇ ಒಂದು ಫ್ಲ್ಯಾಟು. ಸೊ ಈಗ ಎಲ್ಲ ರೈತರಿಗೂ ಇದೇ ಸಿಸ್ಟಮ್ ಮಾಡಿಸ್ತಿರೋದು.
ಆಳು ಕೊಟ್ಟವ್ರೆ.
ಬಟ್ ಏನಂದರೆ ಟೈಮ್ ಟೈಮಿಗೆ ಈ ವರ್ಷ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ, ಅದೇ ಪ್ರಾಬ್ಲಮ್ಮು. ಎಲ್ಲದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಏನಂದರೆ ಟೈಮ್ ಟೈಮಿಗೆ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ. ಯಾವುದೇನು ಜರಿಯಂಗಿಲ್ಲ ಶುಂಠಿ, ಎಲ್ಲದು ಈ ರೀತಿ ಇದೆ. ಸೊ ಇನ್ನೊಂದು ತಿಂಗಳು ಬಿಟ್ಕೊಂಬರೋಣ, ಅಷ್ಟೊತ್ತಿಗೆ ಯಾವ ಮಟ್ಟಕ್ಕೆ ತಂದು ನಿಲ್ಸಿರ್ತಾರೆ ನೋಡೋರಂತೆ. Thank you.